ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನೀಶ್ರೀ.
ಚುನಾವಣೆ ಗೆಲ್ಸ್ಕೊಳ್ಳೋಕೆ ಏನು ಮಾಡಬೇಕು ಎಲ್ಲ ಮಾಡ್ತೀವಿ. ಚುನಾವಣೆ ಗೆಲ್ಸ್ಕೊಳ್ಳೋದಕ್ಕೆ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲೋದಕ್ಕೆ ಏನು ಮಾಡ್ಬೇಕು ಎಲ್ಲ ಮಾಡ್ತೀವಿ.
ಅಲ್ಲ, ನೀವು ಪ್ರಜ್ವಲ್ ಅವ್ರನ್ನ ಭೇಟಿ ಆಗ್ಬಿಟ್ರೆ ಇದ್ಯಾವುದು ಕೂಡ ಹೂವಾಪೋಗಳು ಇರೋದಿಲ್ಲ ಅನ್ನುವಂಥದ್ದು.
ಅದು ನಿಮಗೆ ಊಹಾಪೋಹ ಇರುತ್ತೆ, ನನಗೆ ಊಹಾಪೋಹ ಇಲ್ಲ. ನಿಮ್ಮ ಊಹಾಪೋಹ ಬಗೆಹರ್ಸಕ್ಕೆ
ಅಲ್ಲೆಲ್ಲ ಭೇಟಿ ಆಗ್ಬಿಟ್ರೆ ಆ ಥರದೊಂದು ಯಾವುದೇ ರೀತಿ
ನೀವು ಹೇಳಿ ನೀವು ಹೇಳಿದ ರೀತಿಲಿ ನಾನು ಚುನಾವಣೆ ಮಾಡೋಕ್ಕಲ್ಲ, ನಾನು ಹೆಂಗೆ ಚುನಾವಣೆ ಮಾಡಬೇಕು ಅದು ನಾನು ಮಾಡ್ತೀನಿ.
ಅಲ್ಲ, ನಿಮ್ಮ ಕಾರ್ಯಕರ್ತರು ಒಂದು ಗೊಂದಲ ಇರಲ್ವಾ?
ನಿಮಗೆ ಗೊಂದಲ ಇದೆ, ನನ್ನ ಕಾರ್ಯಕರ್ತರಲ್ಲಿ ಯಾಕೆ ಗೊಂದಲ ಇಲ್ಲ?
ಅಲ್ಲ, ನಿಮ್ಮ ಕಾರ್ಯಕರ್ತರು ನಿಮ್ಮ ಕಾರ್ಯಕರ್ತರು ನಿಮ್ಮ ಕಾರ್ಯಕರ್ತರು
ಯಾವುದೇ ಗೊಂದಲ ಇಲ್ಲ, ಯಾವುದೋ ಗೊಂದಲ ಇಲ್ಲ. ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಮನೆ ಮನೆ ಭೇಟಿ ಮಾಡ್ತಾ ಇದ್ದಾರೆ. ಹೊಳೆನರಸೀಪುರದಲ್ಲಿ ಮಾನ್ಯ ಎನ್ ಡಿ ಎ ಅಭ್ಯರ್ಥಿಗೆ ಎಷ್ಟು ಓಟ್ ಲೀಡ್ ಇರುತ್ತೆ, ಅದಕ್ಕಿಂತ ಒಂದು ಮತನಾದರೂ ಸರಿ ಹೆಚ್ಚು ಲೀಡು ನಾನು ಹಾಸನ ವಿಧಾನಸಭಾ. ಈಗ ಹೊಳೆನರಸೀಪುರ ಯಾರು ಶಾಸಕರಿದ್ದಾರೆ? ರೇವಣ್ಣವರು, ಅಭ್ಯರ್ಥಿಯವರ ತಂದೆ. ನಾನು ನಿಮ್ಗೆ ಒಂದು ಮಾತನ್ನು ಕೊಡ್ತೀನಿ, ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಎಷ್ಟು ಲೀಡ್ ಕೊಡ್ತಾರೆ, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಎನ್ ಡಿ ಎ ಅಭ್ಯರ್ಥಿ ಪರ ಕೊಡ್ತಾರೆ, ಅದಕ್ಕಿಂತ ಒಂದು ಓಟ್ ಜಾಸ್ತಿ ಎನ್ ಡಿ ಎ ಅಭ್ಯರ್ಥಿಗೆ ಹಾಸನದಲ್ಲಿ ಲೀಡ್ ಕೊಡ್ತೀನಿ, ನನ್ನ ಜವಾಬ್ದಾರಿ.
ಆ ಒಳನರಸೀಪುರದಲ್ಲಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.